ಸಿಟಿ ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಮಳೆಯಾಗಿದೆ. ರಾತ್ರಿ ಇಡೀ ಮಳೆಯಾಗಿದ್ದಂತಹ ಹಿನ್ನೆಲೆಯಲ್ಲಿ ಜನರು ನಿದ್ದೆನೂ ಕೂಡ ಮಾಡಿಲ್ಲ. ರಣ ಮಳೆಗೆ ತತ್ತರಿಸಿ ಹೋಗಿದ್ದಾರೆ ಬೆಂಗಳೂರಿನ ಜನ. ಭಾರೀ ಮಳೆಗೆ ಸಿಟಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾಗಿವೆ. ಬೆಂಗಳೂರು ಜನರ ನಿದ್ದೆಯನ್ನ ಕೆಡಿಸಿದೆ ರಣಮಳೆ. ದ್ವೀಪದಂತಾಗಿದ್ದಾವೆ ಬೆಂಗಳೂರಿನ ತಗ್ಗು ಪ್ರದೇಶಗಳು. ಪ್ರತಿ ವರ್ಷವೂ ಬಿಬಿಎಂಪಿ ಹೇಳ್ತಾನೆ ಇರುತ್ತೆ, ನಾವು ಮಳೆ ಬಂದಂತಹ ಸಂದರ್ಭದಲ್ಲಿ ರೆಡಿಯಾಗಿದ್ದೇವೆ, ಎಲ್ಲವನ್ನ ಫೇಸ್ ಮಾಡ್ತೀವಿ ಅಂತ ಹೇಳಿ. ಬಟ್ ಆದ್ರೆ ಅದೇ ರಾಗ ಅದೇ ಹಾಡು ಅನ್ನುವಂತೆ ಬೆಂಗಳೂರಿನ ರಸ್ತೆಗಳೆಲ್ಲವೂ ಕೂಡ ಸುರಿದಂತಹ, ರಾತ್ರಿ ಇಡೀ ಸುರಿದಂತಹ ಮಳೆಗೆ ಕೆರೆಯಂತಾಗಿದ್ದಾವೆ ರಸ್ತೆಗಳು. ಮತ್ತೆ ಎಲ್ಲೆಲ್ಲಿ ಗುಂಡಿಗಳಿದ್ದಾವೆ ಒಂದೂ ಕೂಡ ಕಾಣಿಸ್ತಾ ಇಲ್ಲ. ಈ ಸಂದರ್ಭದಲ್ಲಿ ಬಿದ್ದು ಅದೆಷ್ಟು ಜನ ಗಾಯಗೊಳ್ತಾರೋ ಅದು ಕೂಡ ಗೊತ್ತಿಲ್ಲ. ಈ ಹಿಂದೆ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಮಳೆಯಲ್ಲಿ ತಗ್ಗು ಗುಂಡಿಗಳು ಎಲ್ಲೆಲ್ಲಿರ್ತಾವೆ ಅನ್ನೋದು ಕೂಡ ಕಾಣಿಸೋದಿಲ್ಲ. ಬಿದ್ದು ಪ್ರಾಣವನ್ನ ಕೂಡ ಕಳೆದುಕೊಂಡಿರುವಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಇನ್ನು ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಸುರಿದ ವರುಣನ ಆರ್ಭಟಕ್ಕೆ ಸಿಟಿ ಮಂದಿ ತತ್ತರಿಸಿ ಹೋಗಿದ್ದಾರೆ. ನಸುಕಿನ ಜಾವ ಜೋರಾದ ಮಳೆರಾಯನ ಅಬ್ಬರ, ಹಲವು ಮನೆಗಳಿಗೆ ನೀರು ನುಗ್ಗಿದೆ. ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾಗಿವೆ. ಹಲವೆಡೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಇನ್ನು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಶಿಫ್ಟ್ ಹೋಗೋರು ಇರ್ತಾರಲ್ಲ, ಅವ್ರಿಗೂ ಕೂಡ ಬಹಳಷ್ಟು ತೊಂದರೆಗಳು ಕೂಡ ಆಗಿರುವಂಥದ್ದು. ಯಾಕೆಂತಂದ್ರೆ ಬೆಳಿಗ್ಗೆ 5:30 5:45 ಸಂದರ್ಭದಲ್ಲೂ ಕೂಡ ಮಳೆ ಆಗ್ತಾ ಇತ್ತು. ಸೊ ಹಾಗಾಗಿ ಮಳೆ ರಾತ್ರಿ ಇಡೀ ಸುರಿದಿದೆ. ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಸಿಲಿಕಾನ್ ಸಿಟಿ ಜನ ತತ್ತರಿಸಿ ಹೋಗಿದ್ದಾರೆ. ಮೊದಲೇ ಸರಿಯಾದಂತಹ ನೀರು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲ. ಚರಂಡಿಗಳೆಲ್ಲವೂ ಕೂಡ ಸ್ವಲ್ಪ ಕಸ ತುಂಬಿಕೊಂಡ್ರೆ ಸಾಕು, ನೀರೆಲ್ಲವೂ ಕೂಡ ರೋಡ್ನಲ್ಲೇ ಹರಿತಾ ಇರುತ್ತೆ. ಇದು ಚರಂಡಿ ನೀರ ಅಥವಾ ಮಳೆ ನೀರ ಅನ್ನುವಂತಹ ಪರಿಸ್ಥಿತಿಗಳು ಕೂಡ ನಿರ್ಮಾಣ ಆಗಿರುತ್ತೆ. ನೋಡಿ, ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ಪರಿ ಮಟ್ಟಿಗೆ ಮಳೆ ಸುರಿದಿದೆ ಮತ್ತೆ ಮನೆಗಳಿಗೆ ಯಾವ ರೀತಿಯಾಗಿ ನೀರು ನುಗ್ಗಿದೆ, ಮಳೆ ನೀರು ಅಂತ ಹೇಳಿ. ಮನೆಯಲ್ಲಿ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿದ್ದಾವೆ. ಮತ್ತೆ ದಿನಸಿ ಪದಾರ್ಥಗಳೆಲ್ಲವೂ ಕೂಡ ಒಂದ್ ಕಡೆ ಹಾಳಾಗಿದೆ. ಎಲೆಕ್ಟ್ರಿಕ್ ಐಟಮ್ಗಳಂತೂ ಕೇಳಲೇಬೇಡಿ, ಮಳೆ ನೀರು ಬಂದ್ರೆ ಮುಗೀತು, ಎಲೆಕ್ಟ್ರಿಕ್ ಐಟಮ್ಗಳು ಕೂಡ ಹಾಳಾಗಿದ್ದಾವೆ. ಇನ್ನು ಕಾರಿನ ಪರಿಸ್ಥಿತಿ ನೋಡ್ತಾ ಇದ್ದೀರಲ್ಲ, ಅರ್ಧ ಕಾರೇ ಮುಳುಗು ಹೋಗಿದೆ, ಅಷ್ಟರ ಮಟ್ಟಿಗೆ ಮಳೆಯಾಗಿದೆ. ನಿನ್ನೆ ರಾತ್ರಿ ಮಳೆಯಿಂದಾಗಿ ಹಲವು ಕಡೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ನೋಡಿ, ಫ್ಲೈಓವರ್ ಕೆಳಗಡೆ ಈ ಮಳೆ ಆದಂತಹ ಸಂದರ್ಭದಲ್ಲಿ ಹೋಗೋದೇ ದೊಡ್ಡ ಟಾಸ್ಕ್. ಯಾಕೆಂತಂದ್ರೆ ಚರಂಡಿ ಇರುತ್ತಲ್ಲ, ಚರಂಡಿಯಲ್ಲಿ ಕಸ ತುಂಬ್ಕೊಂಡ್ಬಿಟ್ಟಿರುತ್ತೆ, ನೀರು ಹೋಗೋಕ್ಕೆ ದಾರಿ ಇರೋದಿಲ್ಲ. ಸೊ ನೀರು ಹೋಗೋದಕ್ಕೆ ದಾರಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಅದು ನೀರಿನ ಮಟ್ಟ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಕಾರ್ಗಳು, ಬೈಕ್ಗಳು ಯಾವೂ ಕೂಡ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ ಕೇಸ್ ನಾನು ಸಾಹಸ ಮಾಡಿ ಹೋಗ್ತೀನಿ ಅಂತಂದ್ರೂ ಕೂಡ ಸ್ಟ್ರಕ್ ಆಗ್ಬಿಡ್ತಾರೆ. ಮತ್ತೆ ಅದು ಲಾಕ್ ಆಗ್ಬಿಟ್ರೆ ಒಮ್ಮೆ ಮತ್ತೆ ನೀರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಎಲ್ಲಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು?